ANMR ನ್ಯೂಸ್ಗೆ ಸ್ವಾಗತ. ಮುರುಗಮಲ್ಲೆ ದರ್ಗಾ ಹುಂಡಿಯಲ್ಲಿ 27.49 ಲಕ್ಷ ರೂ ಹಣ ಸಂಗ್ರಹ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾದ ಹುಂಡಿಯಲ್ಲಿ 27.49 ಲಕ್ಷ ರೂಪಾಯಿ ಸಂಗ್ರಹವಾಗಿದೆ. ಕೊರೋನಾ ಮಧ್ಯೆ ಹುಂಡಿಯಲ್ಲಿ ಉತ್ತಮ ಹಣ ಸಂಗ್ರಹವಾಗಿದ್ದು, ಕಳೆದ ಫೆಬ್ರವರಿ ತಿಂಗಳಲ್ಲಿ 27.37 ಲಕ್ಷ ರು ಹಣ ಸಂಗ್ರಹವಾಗಿದ್ದು, ಇಂದು ಹುಂಡಿ ತೆಗೆದು ಎಣಿಕೆ ಮಾಡಿದಾಗ 27.49 ಲಕ್ಷ ರು ಸಂಗ್ರಹವಾಗಿದ್ದು, ಹಣವನ್ನು ವಕ್ಫ್ ಖಾತೆಗೆ ಜಮಾ ಮಾಡಲಾಗಿದೆ. ರಾಜ್ಯ ವಕ್ಫ್ ಮಂಡಳಿಯ ಕಾರ್ಯದರ್ಶಿ ನಿಸಾರ್ ಅಹಮದ್ ರವರ ನೇತೃತ್ವದಲ್ಲಿ ಹುಂಡಿ ಎಣಿಕೆ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ಅವರು, ಇದೇ ತಿಂಗಳು 19ರಂದು ಮತ್ತು 20ರಂದು ಉರುಸ್ ಕಾರ್ಯಕ್ರಮ ಇದ್ದು, ಕೋವಿಡ್ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಿಕೊಂಡು ಉರುಸ್ ಆಚರಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧಿಕಾರಿಯಾದ ಶಮ್ಸ್ ಉಲ್ ಮೊಯಿಸ್, ಮುರುಗಮಲ್ಲ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಆರಿಫ್ ಖಾನ್, ದರ್ಗಾ ವ್ಯವಸ್ಥಾಪಕರಾದ ತಯೂಬ್ ನವಾಜ್, ದರ್ಗಾ ಆಡಳಿತ ಅಧಿಕಾರಿಯಾದ CS Pasha, ವಕೀಲರಾದ CS Anwar Khan, Vignesh ಕಂಪನಿಯ ಮಾಲೀಕರಾದ ಚೌಡರೆಡ್ಡಿಪಾಳ್ಯದ ಇಮ್ರಾನ್ ಪಾಷಾ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.